ದಪ್ಪಗಿದ್ರೆ ಅನಾರೋಗ್ಯ ಬರುತ್ತಂತೆ ಸರ್, ತೆಳ್ಳಗಾದ್ರೆ ಬರಲ್ವಂತೆ. ಸೊ ಹಂಗಾಗಿ ಆದರೂ ನಾನು ತೆಳ್ಳಗಾಗಬೇಕು ಅಂತ.
ಲಾಸ್ಟ್ ಟೈಮ್ ನಿಮ್ಮ ವಿಡಿಯೋದಲ್ಲಿ ನಾನು ಮಾತಾಡಿದಾಗ ಎಷ್ಟು ದಪ್ಪ ಇದ್ದೆ, ಇವಾಗ ಎಷ್ಟು ಫರಕ್ ಆಗಿದೆ ನೀವೇ ನೋಡ್ಬೋದು.
ಹೌದು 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 ಹೌದು.
22 kg loss ಆಗಿದ್ದೀನಿ. ಬಟ್ ಈ ಮೆಥಡ್ ಏನಿದೆ ಅಲ್ಲ ಸರ್, ಈ ಮೆಥಡ್ ನಂಬರ್ 1 ರಿಸಲ್ಟ್ ಕೊಡುತ್ತೆ. ಇದು ಮೆಥಡ್ ದಪ್ಪ ಇರೋದ್ರಲ್ಲಿ BMI ಅಂತ ಹೇಳ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅವ್ನು ಎಷ್ಟು ಹೈಟ್ ಇದ್ದಾನೆ ಅಷ್ಟು ವೇಟ್ ಇರಬೇಕು.
ಓಕೆ ಓಕೆ ಓಕೆ
ಲಿಂಕ್ ಕೊಡ್ತೀವಿ, ಓಕೆನಾ? ಜೂಮ್ ಲಿಂಕ್ ಅಂತ ಹೇಳ್ತೀವಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಡೈರೆಕ್ಟಾಗಿ ಜಿಮ್ಗೆ ಹೋಗ್ತೀರಿ. ಮಾರ್ನಿಂಗ್ ಒಂದು ಕ್ಲಾಸ್ ಇರುತ್ತೆ, ಈವ್ನಿಂಗ್ ನೈಟ್ ಒಂದು ಕ್ಲಾಸ್ ಇರುತ್ತೆ. ಅದರಲ್ಲಿ ಯೋಗಾಸನ, ಎಕ್ಸಸೈಸು, ಯಾವ ರೀತಿ ರನ್ನಿಂಗ್ ಮಾಡಬೇಕು, ಯಾವ ರೀತಿ ವ್ಯಾಯಾಮಗಳನ್ನು ಮಾಡಬೇಕು, ಎಲ್ಲದ್ರ ಬಗ್ಗೆ ನಾವು ಇದರಲ್ಲಿ ಎಪಿಸೋಡಲ್ಲಿ ಪ್ರತಿದಿನ ತಿಳಿಸ್ತಾ ಹೋಗ್ತೀವಿ ಸರ್. ಬೆಳಗಿನ ಊಟ ಆಮೇಲೆ ರಾತ್ರಿ ಊಟ ಮನುಷ್ಯನಿಗೆ ಆಕ್ಚುಲಿ ಅವಶ್ಯಕತೆನೇ ಇರಲ್ಲ. ಓಕೆ, 1 ಮಂತ್ ಚಾಲೆಂಜ್ ಇದು. 3 months to 15 kg. Actually ನಾವು ಏನು ಹೇಳ್ತೀವಿ, ಎಷ್ಟು ಕಡಿಮೆ ವೇಟ್ ಲಾಸ್ ಆಗ್ತೀರಿ ಟೈಮಲ್ಲಿ ಅಷ್ಟೇ ಒಳ್ಳೆಯದು. ನಿಮಗೆ ಹೆಸರೇ ಹೇಳುತ್ತೆ, ಮೀಲನ್ನು ರೀಪ್ಲೇಸ್ ಮಾಡುತ್ತೆ ಇದು, ಓಕೆನಾ?
ಓಕೆ. ಊಟ ಮಾಡೋಂಗಿಲ್ಲ.
ಸೋಯಾ ಪ್ರೋಟೀನ್ ಪೌಡರ್ ಅಂತ ಹೇಳಿ ಇದು ಬಂದ್ಬಿಟ್ಟು ಅದಕ್ಕೆ ಆಗಿ ಕೊಡ್ತಾ ಇರ್ತಕ್ಕಂಥದ್ದು. ಇದು ಜ್ಯೂಸ್ ಕೊಡ್ತೀವಿ, ಅದರಲ್ಲಿ ಒಂದು 15 ml ಬೆಳಗ್ಗೆ, 15 ml ಸಂಜೆ ತಗೋಬೇಕು. ಲೆಮನ್ ಟೀ ಕುಡಿಬೇಕಂತ ಎಷ್ಟೋ ಜನ ಹೋಗೋ ಕುಡಿತಾರಲ್ಲ, ಸೊ ಇದನ್ನ ಲೆಮನ್ ಟೀ ಮನೇಲೆ ಮಾಡ್ಕೊಳ್ಳೋದು.
ಹೌದು.
ಅಂದ್ರೆ ಮುಂಚೆನೆ ನೀವೇನ್ ಮಾಡ್ತೀರಿ ಅಂದ್ರೆ ವಾಟ್ಸಪ್ಪಲ್ಲಿ ಮಾಡೋಕ್ಕಿಂತ ಮುಂಚೆ ನಿಮ್ ವೇಟ್, ಹೈಟ್ ಅದನ್ನೆಲ್ಲ ನಮಗೆ ಕರೆಕ್ಟಾಗಿ ಕಳ್ಸಿದ್ರೆ ನಿಮ್ BMI ಎಷ್ಟಿದೆ ಏನಂತ ನಾನು ನಿಮಗೆ ಹೇಳ್ತೀವಿ.
ಹಾಂ, ಓಕೆ.
ನೀರು ಎಷ್ಟು ಕುಡಿಬೇಕು ಎಲ್ಲದನ್ನು ಸರ್.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಮ್ಮ ಕಾರ್ಯಕ್ರಮ ನೋಡಿಬಿಟ್ಟು, ಅಂದರೆ ಆರೋಗ್ಯದ ವಿಚಾರವಾಗಿ ನಾವೇನು ಕಾರ್ಯಕ್ರಮವನ್ನು ಬಿತ್ತರಿಸ್ತಾ ಇದ್ದೀವಿ ಅದನ್ನು ನೋಡಿಬಿಟ್ಟು ಸುಮಾರು ಜನ ಹೇಳಿದ್ದು ವೆಯ್ಟ್ ಲಾಸ್ ಬಗ್ಗೆ ನಮಗೊಂದು ಸ್ಪೆಷಲ್ ಎಪಿಸೋಡನ್ನು ಪ್ರಸಾರ ಮಾಡಿ. ನಾನು ತುಂಬ ದಪ್ಪಗಿದ್ದೀನಿ, ನಾನು ತೆಳ್ಳಗಾಗಬೇಕು. ದಪ್ಪಗಿದ್ರೆ ಅನಾರೋಗ್ಯ ಬರುತ್ತಂತೆ ಸರ್, ತೆಳ್ಳಗಾದರೆ ಬರಲ್ವಂತೆ. ಸೊ ಹಂಗಾಗಿ ಆದರೂ ನಾನು ತೆಳ್ಳಗಾಗಬೇಕು ಅಂತೆಲ್ಲ ಸುಮಾರು ಜನ ಹೇಳಿದ್ರು. ಹಾಗಾಗಿ ಬನ್ನಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೊಂದು ಸ್ಪೆಷಲ್ಲಾಗಿ ಒಂದು ಮಾಹಿತಿಯನ್ನು ಕೊಡ್ತೀವಿ. ಸೊ ಅದು ನಿಮ್ಮ ಒಂದು ವೆಯ್ಟ್ ಲಾಸ್ಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನುವ ಭರವಸೆಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತಿದ್ದೀವಿ. ಇಷ್ಟ ಆದರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೇರೆಯವರಿಗೂ ಈ ಮಾಹಿತಿಯನ್ನು ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ವೆಯ್ಟ್ ಲಾಸ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ MANIKANTHA ಅವರು ಇಲ್ಲೇ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಮೊದಲು ತುಂಬ ದಪ್ಪಗಿದ್ರಿ, ಈಗ ತುಂಬ ತೆಳ್ಳಗಾಗ್ಬಿಟ್ಟಿದ್ದೀರಾ.
ಹಾಂ ಸರ್,
ನಾ ಏನು ಎತ್ತ ಅಂತ ಇವ್ರನ್ನ ಕೇಳಿದಾಗ ಇವ್ರು ಹೇಳಿದ್ರು, ಇಲ್ಲ ಸರ್, ನಾನೊಂದು ಮೆಥಡನ್ನು ಯೂಸ್ ಮಾಡಿದ್ದೀನಿ, ಅದೇ ಮೆಥಡನ್ನು ಎಲ್ಲರೂ ಯೂಸ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ಬೋದು ಅಂತ.
ಹೌದು ಸರ್,
ಸರ್, ನೀವೇ ಒಂದು ಮಾಹಿತಿ ಕೊಡಿ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಸಿಂಪಲ್ ಟ್ರಿಕ್ಸ್ ಆಗಿರ್ಬೇಕು ಇದು, ಟಿಪ್ಸು ಆಗಿರಬೇಕು, ಟ್ರಿಕ್ಸು ಆಗಿರಬೇಕು, ಎಲ್ಲನೂ ಆಗಿರ್ಬೇಕು ಇದು. ಓಕೆ, ಹಾಂ, ಎಸ್ ಎಸ್, ಹೌದು,
ಹೌದು ಸರ್, ಹೌದು, ಇನ್ಫಾರ್ಮೇಷನ್ ಆಗಿರ್ಬೇಕು. ಏನಂದರೆ sir, weight loss weight loss weight loss ಅಂತ ಜನ ತುಂಬ ಓಡ್ತಾ ಇದ್ದಾರೆ ಈಗ.
ಹಾಂ
ನಾವು ಆ್ಯಕ್ಚುಲಿ ಏನು ಅಂತಂದರೆ ಒಂದು ಹೊಸ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ, weight loss marathon ಅಂತಂದೇಳಿ.
ಹಾಂ
ಮ್ಯಾರಥಾನ್ ಅಂತಂದರೆ ಓಡೋದು ಅಂತ ಅರ್ಥ, ಓಕೆನಾ?
ಹಾಂ, ಓಕೆ,
ಇದು ಸಿಂಪಲ್. ಬಟ್ ವೆಯ್ಟ್ ಲಾಸ್ ನಮ್ಮ ಜೊತೆ ಜರ್ನಿ ಮಾಡೋದು ಅಂದರೆ ಈಗ ಥೈರಾಯ್ಡ್ ಬಂದು ಅಥವಾ ಫ್ಯಾಟಿ ಲಿವರ್ ಬಂದು ಅಥವಾ ತುಂಬಾ ಏನೇನೋ ಕಾಯಿಲೆಗಳು ಬಂದು ಏನ್ ಮಾಡ್ತಾರೆ ಅಂದ್ರೆ ಜನ ದಪ್ಪ ಊದ್ಕೊಂಡ್ಬಿಡ್ತಾರೆ.
ಹೌದು.
ಓಕೆ, ಊದ್ಕೊಳ್ಳೋದ್ರಿಂದ ಸಮಸ್ಯೆಗಳು ಹೆಂಗ್ ಸ್ಟಾರ್ಟ್ ಆಗ್ತಾವ ಅಂತಂದ್ರೆ ಅವ್ರಿಗೆ ಡ್ರೆಸ್ಗಳು ಆಗಲ್ಲ, ಅದಾದ್ಮೇಲೆ ರಿಜೆಕ್ಟ್ ಆಗ್ತಾರೆ ತುಂಬಾ ವಿಚಾರದಲ್ಲಿ. ಸೊ ಎಷ್ಟೋ ವಿಚಾರಗಳನ್ನ ನಾನು ಅನುಭವಿಸಿದ್ದೀನಿ ಆ ಕಷ್ಟನ. 1 ಕ್ವಿಂಟಲ್ 7 kg ಇದೆ ಸರ್, ನನಗೆ ಹೇಳೋಕೆ ಯಾವುದು ಮುಜುಗರ ಇಲ್ಲ, ಯಾಕಂದ್ರೆ ನಾನು ಮಾಡಿದ್ದೀನಿ, ಹೇಳ್ತಾ ಇದ್ದೀನಿ. ಇವಾಗ ಆ್ಯಕ್ಚುಲಿ ಏನಂತಂದ್ರೆ 22 kg loss ಆಗಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನೋಡ್ರಿ, Last time ನೀವು ವಿಡಿಯೋದಲ್ಲಿ ನಾನು ಮಾತಾಡಿದಾಗ ಎಷ್ಟು ದಪ್ಪ ಇದ್ದೆ, ಇವಾಗ ಎಷ್ಟು ಫರಕ್ ಆಗಿದೆ ನೀವೇ ನೋಡ್ಬೋದು.
22 kg. Okay. ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಓಕೆ, ಎಷ್ಟೋ ಚೇಂಜಸ್ ಆಗಿದೆ. ಬಟ್ ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ನೀವು ನೋಡ್ದಂಗೆ ಹೆಂಗಿದೆ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ 22 kg loss ಆಗಿದ್ದೀನಿ.
ಹೌದು.
ಬಟ್ ಈ ಮೆಥಡ್ ಏನಿದೆ ಅಲ್ಲ ಸರ್, ಈ ಮೆಥಡ್ ನಂಬರ್ 1 ರಿಸಲ್ಟ್ ಕೊಡುತ್ತೆ. ಇದು ಮೆಥಡ್ ಅಷ್ಟು ಚೆನ್ನಾಗಿದೆ.
ಓಕೆ, ಏನು ಸರ್ ಅದು?
ಮತ್ತೆ ಅದೇ ಸರ್, ಯಾವ ರೀತಿ ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಸರ್, ನನ್ನ ನೆನಪಿದೆ ಪೂರ್ತಿ. ಅದು ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದಿನಕ್ಕೆ ಎಷ್ಟು ಊಟ ಬೇಕು ಅನ್ನೋದ್ರ ಬಗ್ಗೆ ನೀವು ನಾನು ಮಾತಾಡಿದ್ವಿ. ಓಕೆನಾ?
ಹೌದು ಹೌದು
ಊಟ ಎಷ್ಟು ಬೇಕು ಹಾಗಿದ್ರೆ ಅಂತಂದ್ರೆ 75% ಮನುಷ್ಯನ ದೇಹ ನೀರಿನಿಂದ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ, ಅಂತಂದ್ರೆ ಎನರ್ಜಿ ತಗೊಳುತ್ತೆ ನೀರಿನಿಂದ, ವಾಟರ್ ಸೋರ್ಸ್ನಿಂದ.
ಹೌದು.
ಇನ್ನು 25%ನಲ್ಲಿ 13% ವಾತಾವರಣದಿಂದ ತಗೊಳುತ್ತೆ, ಗಾಳಿ, ನೀರು, ಬೆಳಕಿನಿಂದ.
ಓಕೆ
ಓಕೆ, ಬೇಕಾಗಿರೋದು ಬರೀ 12% ಊಟ.
ಓಕೆ.
ಬಟ್ ನಾವೆಲ್ಲ 100% ಅದರಲ್ಲಿ ಹುಡುಕ್ತಾ ಇದೀವಿ.
ಹೌದು.
ಊಟ ಮಾಡೋದೇ ಜಗತ್ತಾಗ್ಬಿಟ್ಟೈತಿ ಇವತ್ತು ಜನರಿಗೆ. ಓಕೆನಾ? ಆಮೇಲೆ ಇನ್ನೊಂದೇನಂತ, ದಪ್ಪ ಇರೋದ್ರಲ್ಲಿ BMI ಅಂತ ಹೇಳ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಅವ್ನು ಎಷ್ಟು ಹೈಟ್ ಇದ್ದಾನೆ ಅಷ್ಟು ವೇಟ್ ಇರಬೇಕು.
ಓಕೆ ಓಕೆ, ಹಾಂ.
ಓಕೆನಾ? ಸೊ ಅವನು ಹೈಟ್ಗೆ ವೇಟ್ ಕರೆಕ್ಟಾಗಿರ್ಬೇಕು ಅಂತ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಅದಕ್ಕೆ BMI system ಅಂತ ಹೇಳ್ತೀವಿ.
ಹೌದು.
ನಮ್ಮಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ತುಂಬ ದೊಡ್ಡ ದೊಡ್ಡ ಮಷಿನ್ಸ್ಗಳೆಲ್ಲ ಇದಾವೆ ಚೆಕ್ ಮಾಡಲಿಕ್ಕೆ ಅವ್ರನ್ನ.
ಓಕೆ.
ಅಂದರೆ ಯಾವ ರೀತಿ ದಪ್ಪ ಇರಬೇಕು, ವೇಟ್ ಕ್ಯಾಲ್ಕುಲೇಷನ್ ಅಂತ ಹೇಳ್ತೀವಿ. ಮೊಬೈಲಲ್ಲಿ ಕೂಡ ನೀವು BMI calculation ಅಂತ ಹೊಡೆದ್ರೆ ನಿಮಗೊಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಹಾಕಿದ್ರೆ, ನೀವು ಹೈಟು ವೇಟನ್ನ ಹಾಕಿದ್ರೆ ನಿಮಗೆ ಅಕ್ಯುರೇಟ್ ತೋರಿಸುತ್ತೆ, ಇಷ್ಟೇ ಇರಬೇಕು ನೀವು ಅಂತ ಹೇಳಿ.
ಇಷ್ಟೇ ವೆಯ್ಟ್ ಇರಬೇಕು ಅಂತ.
ಓಕೆನಾ?
ಹಾಂ ಹಾಂ.
ಸೊ ಈಗ ಏನಾಗಿದೆ ಅಂತಂದ್ರೆ ನಾವೊಂದು ಪ್ರಾಡಕ್ಟ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ನಿಮ್ಮ ವಾಹಿನಿ ಮುಖಾಂತರ.
ಓಕೆ.
ಯಾವ ರೀತಿ ಅಂತಂದ್ರೆ ಇದು ಜರ್ನಿ ನನ್ನ ಜೊತೆಗೆ ಇರುತ್ತೆ ಸರ್.
ಹಾಂ.
ಈಗ ಕೆಲವೊಬ್ರು ಹೇಳ್ತಾರೆ ನಮ್ಮ ಜೊತೆ ಮಾತಾಡೋಕ್ಕೆ ಸಿಗಲ್ಲ ಅಂತ ಹೇಳಿ, ನಿಮ್ಮ ಹತ್ರ ಕಂಪ್ಲೇಂಟ್ಸ್ ಕೂಡ ಬಂದಿದ್ದಾವೆ.
ಹೌದು.
ಏನ್ರಿ ನಾವು ಇಲ್ಲಿಂದ ಅಲ್ಲಿ ಹೋಗಿರ್ತೀವಿ, ಮಾತಾಡ್ಲಿಕ್ಕೆ ಸಿಗಲ್ಲ ಅಂತ ಹೇಳಿ. ನಾವು ಮ್ಯಾನುಫ್ಯಾಕ್ಚರಿಂಗ್ ಕಡೆಗೆ ನೋಡಬೇಕು, ಮತ್ತೆ ಮಾರ್ಕೆಟಿಂಗ್ ಕಡೆಗೆ ನೋಡಬೇಕು, ಎಂಪ್ಲಾಯೀಸ್ ಕಡೆಗೆ ನೋಡಬೇಕು. ಹಂಗಾಗಿ ನಾವು ಕೆಲವೊಂದ್ಸತಿ ಸಿಕ್ಕಿರಲ್ಲ.
ಹೌದು.
ಬಟ್ ಈ ಜರ್ನಿಯಲ್ಲಿ ಪ್ರತಿದಿನ ನಿಮ್ಮ ಜೊತೆಗೆ 1 ಗಂಟೆ ಇರ್ತೀನಿ ನಾನು.
ಹ್ಞೂ ಹ್ಞೂ.
ಈ ಸಿಸ್ಟಮ್ನ ನಾನು ಅಳವಡಿಸಿದ್ದೀನಿ.
ಓಕೆ
ಏನಂದ್ರೆ ಸಿಂಪಲ್ ಆಗಿ ಒಂದು ಜೂಮ್ ಮುಖಾಂತರ, ಜೂಮ್ ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ, ನೀವು ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು ಈಸಿಯಾಗಿ.
ಓಕೆ.
ಓಕೆನಾ?
ಹೌದು ಹೌದು.
ಅದನ್ನ ಒಂದ್ಸತಿ ಸೈನ್ ಇನ್ ಆಗ್ಬಿಡ್ರಿ, ಕರೆಕ್ಟಾಗಿ ಏನೇನು ಕೇಳುತ್ತೆ ಇನ್ಫಾರ್ಮೇಶನ್ ಹಾಕಿ ಸೈನ್ ಇನ್ ಆಗ್ಬಿಡ್ರಿ. ಸೈನ್ ಇನ್ ಆದ ತಕ್ಷಣನೇ ವಿಡಿಯೋದಲ್ಲಿ ನಾವು ಒಂದು ಇದನ್ನ ಕೊಡ್ತೀವಿ, ಲಿಂಕ್ ಕೊಡ್ತೀವಿ. ಓಕೆನಾ?
ಓಕೆ ಓಕೆ
ಜೂಮ್ ಲಿಂಕ್ ಅಂತ ಹೇಳ್ತೀವಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣನೇ ನೀವು ಡೈರೆಕ್ಟಾಗಿ ಜೂಮ್ಗೆ ಹೋಗ್ತೀರಿ.
ಓಕೆ
ಒಂದ್ಸತಿ ಅಲ್ಲಿ ಕಂಟಿನ್ಯೂ ಅಂತ ಕೊಟ್ಬಿಟ್ರೆ ನೀವು ಎವ್ರಿ ಡೇ ಆ ಟೈಮ್ಗೆ ನೀವು ಅಟೆಂಡ್ ಆಗ್ಬೋದು. ಮಾರ್ನಿಂಗ್ ಒಂದು ಕ್ಲಾಸ್ ಇರುತ್ತೆ, ಈವ್ನಿಂಗ್ ನೈಟ್ ಒಂದು ಕ್ಲಾಸ್ ಇರುತ್ತೆ. 8 o'clock ಅಂದರೆ ಜನ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದಾಗ ಒಂದು ಮಾಡೋಣ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಮಾಡೋಣ ಅಂತ ನಮ್ಮದು ಪ್ಲಾನ್ ಇದು. ಅದರಲ್ಲಿ ಯೋಗಾಸನ, ಎಕ್ಸಸೈಸು, ಯಾವ ರೀತಿ ರನ್ನಿಂಗ್ ಮಾಡಬೇಕು, ಯಾವ ರೀತಿ ವ್ಯಾಯಾಮಗಳನ್ನು ಮಾಡಬೇಕು, ಎಲ್ಲದ್ರ ಬಗ್ಗೆ ನಾವು ಇದರಲ್ಲಿ ಎಪಿಸೋಡಲ್ಲಿ ಪ್ರತಿದಿನ ತಿಳಿಸ್ತಾ ಹೋಗ್ತೀವಿ. ಒಂದೊಂದು ದಿನ ಒಂದೊಂದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ವಿತ್ ಊಟ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀವಿ.
ಓಕೆ. ಹಾಂ ಹಾಂ.
ಜಸ್ಟ್ ವೆಯ್ಟ್ ಲಾಸ್ಗಂತ ಅಷ್ಟೇ ಅಲ್ಲ, ಅದು ಎಷ್ಟೋ ಕಾಯಿಲೆಗಳಿಗೆ ಅದು ಕೆಲಸ ಮಾಡುತ್ತೆ.
ಓಕೆ. ಕರೆಕ್ಟ್.
ಪ್ರತಿದಿನ ಒಂದು ತಾಸು ನೀವು ಅಟೆಂಡ್ ಆಗಬೇಕು.
ಓಕೆ
ಓಕೆನಾ? ನೀವು ಅದನ್ನು ಶೇರ್ ಮಾಡ್ಬೋದು ಬೇರೆಯವರಿಗೆ, ಓಪನ್ ಆಗಿರುತ್ತೆ, ಸಾವಿರಾರು ಜನ ಒಂದೇ ಏಟಿಗೆ ಅಟೆಂಡ್ ಆಗ್ಬೋದು ಅದನ್ನು. ಓಕೆ, ಆ ರೀತಿ ಸಿಸ್ಟಮ್ನ ನಾವು ಮಾಡಿದ್ದೀವಿ.
ಓಕೆ ಓಕೆ. ಹ್ಞೂ ಹ್ಞೂ.
ಮತ್ತೆ ಇನ್ನೊಂದು ಏನಂತಂದ್ರೆ ಯಾವ ರೀತಿ ವೆಯ್ಟ್ ಲಾಸ್ ಆಗೋದು ಅದನ್ನೊಂದು ಹೇಳ್ಬಿಡ್ತೇನೆ ನಾನು ನಿಮಗೆ ಸರ್.
ಹಾಂ.
ಬೆಳಗಿನ ಊಟ ಆಮೇಲೆ ರಾತ್ರಿ ಊಟ ಮನುಷ್ಯನಿಗೆ ಆ್ಯಕ್ಚುಲಿ ಅವಶ್ಯಕತೆನೇ ಇರಲ್ಲ.
ಓಕೆನಾ? ನಮ್ಮ ದೇಹಕ್ಕೆ ಎನರ್ಜಿ ನೋಡ್ರಿ, ರಾತ್ರಿ ನಾವು ಹೊಟ್ಟೆ ತುಂಬ ತಿಂದು ಮಕ್ಕೊಂತೀವಿ. ಒಂದು ಜನರದ್ದು ಒಂದು ಥಾಟ್ ಇದೆ, ಹೆಂಗೆ ಅಂತಂದ್ರೆ, ರಾತ್ರಿ ಊಟನೇ ಮೈಗೆ ಹತ್ತೋದು ಅಂತ ಹೇಳ್ತಾರೆ. ಓಕೆನಾ? ಸೊ ಆ ರೀತಿ ಇಲ್ವೇ ಇಲ್ಲ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಾತ್ರಿ ಊಟ ಅವಶ್ಯಕತೆನೇ ಇಲ್ಲ ಮನುಷ್ಯನಿಗೆ. ನೋಡ್ರಿ, ಅವನು ಮಲ್ಕೋಬೇಕು, ಅಬ್ಡಾಮಿನಲ್ ಫಂಕ್ಷನ್ಸ್ ಎಲ್ಲ ವರ್ಕ್ ಮಾಡಬೇಕು.
ಹ್ಞೂ ಹ್ಞೂ
ಯಾವ ರೀತಿ ಸರಿ ಸರ್ ಇದು? ಈಗ ನಾವು ಮಲ್ಕೋತೀವಿ, ತಲೆ ಬ್ರೈನನ್ನು ಮಲಗಿಸ್ತೀವಿ, ಹೊಟ್ಟೆನ ಕೆಲಸಕ್ಕೆ ಕೊಡ್ತಾ ಇರ್ತೀವಿ. ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಗ್ಲೂಕೋಸ್ ಹೈ ಏರ್ಪೇರ್ ಆಗುತ್ತೆ, ಆಮೇಲೆ ಆರೋಗ್ಯದಲ್ಲಿ ಏರ್ಪೇರ್ ಆಗುತ್ತೆ, ಆಮೇಲೆ ವೇಟ್ ಗೇನ್ ಆಗ್ತಾ ಹೋಗ್ತಾರೆ ಅವರು, ಫ್ಯಾಟಿ ಲಿವರ್ ಬರ್ತಾ ಹೋಗುತ್ತೆ. ಅದಾದಮೇಲೆ ಅವ್ರಿಗೆ ಟಾಕ್ಸಿಕ್ ಫುಡ್, ಇವಾಗ ನೋಡ್ರಿ ಹೊರಗಡೆ ಎಲ್ಲ ಫಾಸ್ಟ್ ಫುಡ್ ಅಂತ ಎಲ್ಲ ತಿಂತಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಈ ಒಂದು ಪ್ರೊಸೆಸ್ಸಲ್ಲಿ ನಾವು ಹೇಳಿದ ರೀತಿ ಒಂದು 21 days challenge sir ಅಷ್ಟೇ ಇದು.
ಹೌದು ಹೌದು. ಹ್ಞೂ ಹ್ಞೂ.
ಓಕೆ, ನಾವು ಒಂದು ತಿಂಗಳಲ್ಲಿ 3ರಿಂದ 15 kg ತನಕ ವೆಯ್ಟ್ ಲಾಸ್ ಆಗ್ಬೋದು.
ಓಹೋ ಹೋ ಹೋ, ಓಕೆ.
ಓಕೆನಾ? ಒಂದೇ ತಿಂಗಳಲ್ಲಿ. ಓಕೆ, 1 month challenge ಇದು. 3 months to 15 kg. Actually ನಾವು ಏನು ಹೇಳ್ತೀವಿ, ಎಷ್ಟು ಕಡಿಮೆ ವೆಯ್ಟ್ ಲಾಸ್ ಆಗ್ತೀರಿ ಟೈಮಲ್ಲಿ ಅಷ್ಟೇ ಒಳ್ಳೆಯದು.
ಹ್ಞೂ.
ಓಕೆ, ಜಾಸ್ತಿ ವೆಯ್ಟ್ ಲಾಸ್ ಆಗೋ ಕಡೆ ಗಮನ ಕೊಡಬೇಡ್ರಿ. ಒಂದು ತಿಂಗಳು ಒಂದು 3 kg weight loss ಆಗ್ರಿ ಸಾಕು.
Okay
ಒಂದು 6 ತಿಂಗಳಲ್ಲಿ ನೀವು ಬೇಕಾಗಿರೋ ಶೇಪಿಗೆ ನೀವು ಬಂದ್ಬಿಡ್ಬೋದು.
okay okay
sir ನಮ್ಮಲ್ಲಿ ಬರ್ತಾರೆ, ಮದುವೆ ಇನ್ನೊಂದು 2 ವರ್ಷ, ಇನ್ನೊಂದು 2 ತಿಂಗಳು 3 ತಿಂಗಳು ಐತಿ, ನಾವು ವೆಯ್ಟ್ ಲಾಸ್ ಆಗ್ಬೇಕಂತ ಬರ್ತಾರೆ, ಅಂತರ್ನ ಕೂಡ ವೆಯ್ಟ್ ಲಾಸ್ ಮಾಡ್ತೀವಿ ನಾವು.
okay okay.
ಓಕೆನಾ? ವೆಯ್ಟ್ ಲಾಸ್ ಅನ್ನೋದು ಒಂದು ಪ್ರೊಸೆಸ್ ಸರ್ ಅದು. ಆ ಪ್ರೊಸೆಸ್ ಹೆಂಗಂತಂದ್ರೆ ಎವ್ರಿ ಡೇ ಕನೆಕ್ಟ್ ಇರ್ಬೇಕು ಅದಕ್ಕೆ.
ಹಾಂ ಹಾಂ ಹಾಂ, ಕರೆಕ್ಟ್ ಇರುತ್ತೆ.
ಒಂದ್ಸತಿ ಪ್ರಾಡಕ್ಟ್ ತರ್ಸ್ಕೊಳ್ಳೋದಷ್ಟೇ, ಬಟ್ ತರ್ಸ್ಕೊಂಡ್ಮೇಲೆ ಎವ್ರಿ ಡೇ ಕನೆಕ್ಟ್ ಇರ್ಬೇಕು ನಮ್ಮ ಜೊತೆಗೆ. ಮತ್ತೆ ತರ್ಸ್ಕೊಂಡೆ ತಗೊಂಡೆ ಆರಾಮಾದೆ ಆ ಥರ ಇರಲ್ಲ.
ಆ ಥರ ಇಲ್ಲ. ಆ ಪ್ರಾಡಕ್ಟ್ ಒಮ್ಮೆ ತೋರಿಸಿ ಸರ್, ಹೆಂಗೆ ಏನು?
ಹಾಂ, ತೋರಿಸ್ತೀನಿ ಸರ್. ಇದು ನೋಡಿ ಸರ್, ಮೀಲ್ ರಿಪ್ಲೇಸ್ಮೆಂಟ್ ಅಂತ ನಿಮಗೆ ಹೆಸರೇ ಹೇಳುತ್ತೆ, ಮೀಲನ್ನು ರೀಪ್ಲೇಸ್ ಮಾಡುತ್ತೆ ಇದು.
ಓಕೆ ಓಕೆ, ಊಟ ಮಾಡೋಂಗಿಲ್ಲ.
ಓಕೆನಾ? ಊಟ ಮಾಡೋಂಗಿಲ್ಲ ಅಂದರೆ ಡೇ ಫುಲ್ ಅಂತ ಅಲ್ಲ, ಬೆಳಗ್ಗೆ ಹೊತ್ತು ಅಷ್ಟೇ.
ಹಾಂ, ಓಕೆ, ಅಷ್ಟು ಎನರ್ಜಿ ಕೊಡುತ್ತೆ ಊಟಕ್ಕೆ ಬೇಕಾದಷ್ಟು.
ಓಕೆನಾ? ಅಥವಾ ನೈಟ್ ಮಾಡ್ಬೋದು, 2 ಹೊತ್ತು ಮಾಡ್ಬೋದು, ಅಷ್ಟು ಎನರ್ಜಿ ಕೊಡುತ್ತೆ. ನಾವು ನಿಮಗೆ ಅದನ್ನು ಪ್ರತಿದಿನ ಜೂಮಲ್ಲಿ ಹೇಳ್ತಾ ಹೋಗ್ತೀವಿ, ಯಾವ ರೀತಿ ನೀವು ಊಟ ಮಾಡಬೇಕು, ಯಾವ ರೀತಿ ಎಷ್ಟು ಕ್ಯಾಲೋರಿ ಫುಡ್ ಬೇಕು ಮನುಷ್ಯನ ಬಾಡಿಗೆ, ಅದನ್ನೆಲ್ಲ ನಿಮಗೆ ಪ್ರತಿದಿನ ಹೇಳ್ತಾ ಹೋಗ್ತೀವಿ.
ಓಕೆ
ಬಟ್ ಏನಂತಂದರೆ ಇದು ಮೀಲ್ ರಿಪ್ಲೇಸ್ಮೆಂಟ್ ಈ ರೀತಿ ಕೆಲಸ ಮಾಡುತ್ತೆ. ಇದು ಪೌಡರ್ ಇದೆ ಆ್ಯಕ್ಚುಲಿ, ಹಾಲು, ಆಮೇಲೆ ನೀವು ವೆಜಿಟೇಬಲ್ ಸೂಪು ಮತ್ತು ಜ್ಯೂಸ್ ಈ ಥರದ್ರಲ್ಲಿ ತೊಗೋಬೋದು ಇದನ್ನು. ಓಕೆ, ಅದಾದಮೇಲೆ ಪ್ರೋಟೀನ್ ಪೌಡ್ರ್ ಅಂತ ಬರುತ್ತೆ ಸರ್. ಇದು ಸೋಯಾ ಪ್ರೋಟೀನ್ ಪೌಡ್ರ್ ಅಂತ ಹೇಳಿ, ಇದು ಬಂದ್ಬಿಟ್ಟು ಅದಕ್ಕೆ ಆಗಿ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ವೇಟ್ ಗೇನ್ಗೂ ಕೂಡ ನಮ್ಮಲ್ಲಿದೆ, ವೇಟ್ ಲಾಸ್ ಒಂದೇ ಇಲ್ಲ, ವೇಟ್ ಗೇನ್ಗೂ ಕೂಡ ಇದೆ.
ಓಕೆ ಓಕೆ. ಹ್ಞೂ ಹ್ಞೂ.
ಇದು ಫ್ಯಾಟ್ ಬರ್ನರ್ ಅಂತ ಹೇಳಿ ಇದು ಜ್ಯೂಸ್ ಕೊಡ್ತೀವಿ. ಅದರಲ್ಲಿ ಒಂದು 15 ml ಬೆಳಗ್ಗೆ, 15 ml ಸಂಜೆ ತಗೋಬೇಕು ಇದನ್ನು.
ಓಕೆ ಓಕೆ, ಹ್ಞೂ ಹ್ಞೂ.
ಆಮೇಲೆ ಇದು lemon tea, lemon refreshing tea ಅಂತ ಹೇಳಿದ್ದು.
ಹೋ ಹೋ. ಹಾಂ ಹಾಂ
ಓಕೆನಾ? ಇದು ಬಂದ್ಬಿಟ್ಟು ಹೆಂಗಂತಂದ್ರೆ ವೆಯ್ಟ್ ಲಾಸ್ ಮಾಡೋರೇ ತಗೋಬೇಕಂತ ಇಲ್ಲ ಸರ್.
ಹಾಂ,
ಲೆಮನ್ ಟೀ ಕುಡಿಬೇಕಂತ ಎಷ್ಟೋ ಜನ ಹೋಗೋಕೆ ಕುಡಿತಾರಲ್ಲ, ಸೊ ಇದನ್ನು ಲೆಮನ್ ಟೀ ಮನೇಲೇ ಮಾಡ್ಕೊಳ್ಳೋದು.
ಹೌದು.
ಜಸ್ಟ್ ಬಿಸಿನೀರನ್ನ ಇಟ್ಕೊಂಡು ಅದಕ್ಕೊಂದು ಇದರಲ್ಲಿ ಸ್ಪೂನ್ ಇರುತ್ತೆ ಆಲ್ರೆಡಿ, ಆ ಸ್ಪೂನನ್ನು ತೋರಿಸ್ತೀನಿ ನಾನು ನಿಮಗೆ.
ಓಕೆ, ಇದ್ರೊಳಗಡೆನೆ ಸ್ಪೂನ್ ಇರುತ್ತಾ?
ಸ್ಪೂನ್ ಇರುತ್ತೆ ಇದ್ರೊಳಗಡೆ, ಅದು ಒಳಗಡೆ ಇರುತ್ತೆ, ನಿಮಗೆ ಸಿಗುತ್ತೆ, ಅದು ಒಳಗಡೆ ಸ್ಪೂನ್ ಇರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಓಕೆನಾ? ಆ ಸ್ಪೂನಲ್ಲೇ ಒಂದು ಸ್ಪೂನ್ ಅಷ್ಟೇ ಹಾಕೋದು ನೀರನ್ನ, ಈ ನೀರಿಗೆ.
ಓಕೆ ಓಕೆ, ನೀರಿಗೆ.
ಓಕೆನಾ?
ಹಾಂ,
ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಸಾಕು. ಅಂದರೆ ಮೆಥಡ್ ಹೇಳ್ತೀವಿ ನಾವು, ಬೆಳಗ್ಗೆ ಇಷ್ಟು ಗಂಟೆಗೆ ಇದನ್ನು ತಗೋಬೇಕು, ಆಮೇಲೆ ಇಷ್ಟು ತಾಸಿಗೆ ಊಟ ಮಾಡಬೇಕು, ಮಧ್ಯಾಹ್ನ ಊಟ ಮಾಡಿಸ್ತೀವಿ ನಾವು, ಆಮೇಲೆ ರಾತ್ರಿ ಊಟ ಮಾಡಿಸ್ತೀವಿ ಒಂದೊಂದ್ಸತಿ, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತೀವಿ.
ಓಕೆ, ಎಲ್ಲ.
ತರಕಾರಿ ಎಷ್ಟು ತಿನ್ನಬೇಕು, ವೆಜಿಟೇಬಲ್ಸ್ ಎಷ್ಟು ತಿನ್ನಬೇಕು, ಯಾವ ತರಕಾರಿ ತಿನ್ಬೇಕು ಇವತ್ತು, ಗ್ರೀನ್ ಡೇ ಅಂತ ಮಾಡ್ತೀವಿ, ರೆಡ್ ಡೇ ಅಂತ ಮಾಡ್ತೀವಿ, ಯೆಲ್ಲೋ ಡೇ ಅಂತ ಮಾಡ್ತೀವಿ.
ಎಸ್ ಎಸ್.
ಈ ರೀತಿ ಒಂದೊಂದು ದಿನ ಒಂದೊಂದು ಥರ ಮಾಡ್ತಾ ಹೋಗ್ತೀವಿ.
ಹಾಂ ಹಾಂ, ಎಸ್, ಖಂಡಿತ ನಾನು ಇದ್ರ ಬಗ್ಗೆ ಕೇಳಿದ್ದೆ. ಯಾಕಂದರೆ ನಾವು ಯಾವುದೇ ಔಷಧ ಆಗಲಿ ಅಥವಾ ಪೌಡ್ರ್ ಆಗಲಿ ಏನೇ ಆಗಲಿ ಅದನ್ನು ಪ್ರಾಪರ್ ಪ್ಲ್ಯಾನಿಂಗಲ್ಲಿ ತಗೊಂಡ್ರೆ ಮಾತ್ರ ಅದು ವರ್ಕ್ ಆಗುವಂಥದ್ದು.
ಹೌದು ಸರ್, ಒಬ್ರು ಕೋಚ್ ಅಂತ ಬೇಕಲ್ಲ ಸರ್ ಅದಕ್ಕೆ.
ಹಾಂ, ಕೋಚ್ ಬೇಕೇ ಬೇಕು, ಇಲ್ಲ ಅಂದರೆ ಅದು ಯಾವುದೂ ಕೂಡ ವರ್ಕ್ ಆಗಲ್ಲ.
ಹಾಂ
ಒಂದಿನ ಮಾಡಿದೆ, ಎರಡನೇ ದಿನ ಹೋಗಿ ಪಾನಿಪುರಿ ತಿನ್ಕೊಂಡು ಬಂದೆ, ಇಲ್ಲ ಬರ್ಗರ್ ತಿಂದೆ ಅಂತ ಹೇಳಿದ್ರೆ ಅಲ್ಲಿ ವೆಯ್ಟ್ ಲಾಸ್ ಆಗಲ್ಲ.
ಹಾಂ ಸರ್,
ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ಪ್ರಾಪರ್ ಪ್ಲ್ಯಾನ್ ಇರಬೇಕು, ಪಕ್ಕ ಅದಕ್ಕೋಸ್ಕರ ಟೈಮ್ ಕೊಡಬೇಕು.
ಹೌದು ಸರ್. ಈ ಒಂದು ಇದರಲ್ಲಿ ನಾನೇ ನಿಮ್ಮ ಜೊತೆ, ಹಾಂ ಸರ್, ಈ ಒಂದು ಇದರಲ್ಲಿ ನಾನೇ ನಿಮ್ಮ ಜೊತೆ ಕೋಚ್ ಆಗಿರ್ತೀನಿ.
ಓಕೆ, ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಬೇಕು ಅಂತ ಹೇಳಿದ್ರೆ ನಿಮ್ಮ ನಂಬರ್ ಏನು ಡಿಸ್ಪ್ಲೇ ಕಾಣಿಸ್ತಿದೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಸರ್, ಆ ನಂಬರಿಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ.
ಓಕೆ,
ಆಮೇಲೆ ಏನಂತಂದರೆ ಮುಂಚೆನೇ ನೀವೇನು ಮಾಡ್ತೀರಿ ಅಂದರೆ ವಾಟ್ಸಪ್ಪಲ್ಲಿ ಮಾಡೋಕ್ಕಿಂತ ಮುಂಚೆ ನಿಮ್ಮ ವೇಟು, ಹೈಟು ಅದನ್ನೆಲ್ಲ ನಮಗೆ ಕರೆಕ್ಟಾಗಿ ಕಳಿಸಿದ್ರೆ ನಿಮ್ಮ BMI ಎಷ್ಟಿದೆ ಏನಂತ ನಾನು ನಿಮಗೆ ಹೇಳ್ತೀವಿ.
ಹಾಂ, ಓಕೆ, ಹಾಂ ಹಾಂ,
ನೀರು ಎಷ್ಟು ಕುಡಿಬೇಕು ಎಲ್ಲದನ್ನು ಸರ್. ಅಂದರೆ ಇದು ಒಂಥರ ಹೆಂಗಂದರೆ ಪೂರ್ತಿ ಮನುಷ್ಯ ಚೇಂಜ್ ಆಗಿಬಿಡ್ತಾನೆ ಈ ಒಂದು ಪ್ರೊಸೆಸ್ಸಲ್ಲಿ.
ಹ್ಞೂ ಹ್ಞೂ, ಕರೆಕ್ಟ್.
ನಾನೇ ನಿಮ್ಮ ಜೊತೆ ಕೋಚ್ ಆಗಿರ್ತೀನಿ, ಪ್ರತಿದಿನ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ನೀವು ಪ್ರಶ್ನೆಗಳನ್ನು ಕೇಳ್ಬೋದು ನನಗೆ, ಓಕೆನಾ?
ಓಕೆ ಓಕೆ ಓಕೆ, ಹಾಂ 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 ಹಾಂ,
ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಸೊ ಈ ಥರ ಒಂದು ಪ್ರೊಸೆಸ್ಸಲ್ಲಿ ಮಾಡ್ಕೊತಾ ಹೋಗ್ಬೋದು.
ಎಸ್ ಎಸ್, ಖಂಡಿತ ಈ ವಿಡಿಯೋ ಸಿಕ್ಕಾಪಟ್ಟೆ ಜನರಿಗೆ ಯೂಸ್ ಆಗ್ಬೋದು ಅಂತ ಅನ್ಕೋತೀನಿ. ಅದರಲ್ಲೂ ಸ್ಪೆಷಲಿ ತುಂಬ ಜನ ಹೆಣ್ಮಕ್ಳು ನಮ್ಗೆ ಕಮೆಂಟ್ ಮಾಡಿರುವಂಥದ್ದು, ವೆಯ್ಟ್ ಲಾಸ್ ಆಗಬೇಕು ಸರ್, ಅದು ನ್ಯಾಚುರಲ್ ಆಗಿ ನಮ್ಮ ವೆಯ್ಟ್ ಲಾಸ್ ಆಗಬೇಕು, ಏನೇನೋ ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಲ್ಲ.
ಹಾಂ ಸರ್, ಹೌದು ಸರ್,
ಮತ್ತು ವೆಯ್ಟ್ ಲಾಸ್ ಕೂಡ ನಮ್ಮ ಆರೋಗ್ಯಕ್ಕೆ ಗುಡ್ ಆಗಿರಬೇಕು, ಹೆಲ್ದಿ ಆಗಿರಬೇಕು ಅನ್ನೋದು ಕೂಡ ನನ್ನ ಒಂದು ಆಸ್ಪೆಕ್ಟ್.
ಹೌದು ಸರ್, ಹೌದು ಸರ್,
ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದೀವಿ. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆ ಅದು ಮಣಿಕಂಠ ಅವರ ನಂಬರ್ ಆಗಿರುತ್ತೆ. ನೀವು ಅವ್ರಿಗೆ ಕರೆ ಮಾಡ್ಬೋದು, ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು.
ಹಾಂ ಸರ್.
ಸೊ ನಮಗೆ ರಾಣಿಬೆನ್ನೂರಿಗೆ ಹೋಗೋಕ್ಕಾಗಿಲ್ಲ, ಆದರೆ ಎಲ್ಲೋ ಒಂದು ಪರಿಸರದಲ್ಲಿ ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ಕೂತ್ಕೊಂಡು ನಾವು ನಿಮ್ಮನ್ನು ಇಲ್ಲಿಗೆ ಬರೋಕ್ಕೆ ಹೇಳಿ, ಸೊ ನೀವು ಇಲ್ಲಿಗೆ ಬಂದು ಎಲ್ಲವನ್ನ ಪ್ರಾಡಕ್ಟ್ಗಳನ್ನು ತಗೊಂಡು ಬಂದು ತೋರಿಸಿ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು sir.
ನಿಮಗೂ ಕೂಡ ಧನ್ಯವಾದಗಳು ಸರ್. ನಾವು ಎಲ್ಲ Information ಹೇಳಲಿಕ್ಕೆ ಅನುಕೂಲ ಆಯಿತು.
Thank you, thank you, thank you. Yes yes yes, ಹಾಂ, ಹೌದು,
so ಬಳಸಿ ಸರ್, ತುಂಬ ಚೆನ್ನಾಗಾಗುತ್ತೆ. ಭಾಳ ಜನ ಇದರಿಂದ ರಿಸಲ್ಟ್ ಬಂದಿದೆ, ಸಾವಿರಾರು ಜನ ಇದ್ದಾರೆ ಸರ್ ನಮ್ಮಲ್ಲಿ.
ಹಾಂ ಹಾಂ, ಹೌದು,
100% ವೆಯ್ಟ್ ಲಾಸ್ ಆಗ್ತೀರಿ, ಅದು ದೊಡ್ಡ ವಿಷಯ ಅಲ್ಲ.
ಹಾಂ,
ನಾ ಹೇಳೋದೇನಂತಂದರೆ ನ್ಯಾಚುರಲ್ ಆಗೋದು ಭಾಳ ಇಂಪಾರ್ಟೆಂಟ್.
ಭಾಳ ಇಂಪಾರ್ಟೆಂಟ್. ಎಸ್ ಎಸ್
ಓಕೆ, ಆಗ್ತೀರಿ, ಗ್ಯಾರಂಟಿ ನಾವು ನಿಮಗೆ ಕೊಡ್ತೀವಿ.
ಎಸ್,
ಆಗಲಿಲ್ಲ ಅಂತಂದರೆ ವಾಪಸ್ ಕೇಳ್ರಿ ಅಮೌಂಟ್ನ, ಅದು ಗ್ಯಾರಂಟಿ.
ಅದಕ್ಕೂ ಗ್ಯಾರಂಟಿ.
ಹೌದು.
ಓಕೆ, ಸೂಪರ್. ಆಗಿಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತಾರಂತೆ. ಸೊ ಒಂದ್ಸಲ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿ ಏನೇ ಬೇಕು ಅಂದರೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮಾಹಿತಿಗಳಿರುತ್ತೆ, ಅದನ್ನು ಕೂಡ ಓದ್ಕೊಳ್ಳಿ. ಯಾಕಂದರೆ ಅವರ ಆಫೀಸ್ ಲೊಕೇಶನ್ ಇರ್ಬೋದು, Address ಇರ್ಬೋದು, ಫೋನ್ ನಂಬರ್ ಇರ್ಬೋದು, ಅವೆಲ್ಲವನ್ನು ಹಾಕಿರ್ತೀವಿ. ಕೆಲವೊಬ್ರು ನಮ್ಮ ಕಚೇರಿಗೂ ಕೂಡ ಕರೆ ಮಾಡಿ ಸರ್ ಅವ್ರು ಫೋನ್ ಪಿಕ್ ಮಾಡ್ತಾ ಇಲ್ಲ, ಹೋದ್ರೆ ಸಿಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಅವರಿಗೂ ಬೇರೆ ಬೇರೆ ಕೆಲಸಗಳು ಇರೋದ್ರಿಂದ ಅವ್ರ ಹತ್ರ ಒಮ್ಮೆ ಕಾಲ್ ಮಾಡಿ ಮಾತಾಡಿಕೊಂಡೇ ನೀವು ಅವರ ಕಚೇರಿಗೆ ಹೋಗಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Studio Heggadde studio.